Hi hello friends, welcome back to Mysore Gubbi Paakashale. ನಾವು ಇವತ್ತು ಮಾಡ್ತಾ ಇರೋ ರೆಸಿಪಿ ಏನಂದ್ರೆ, ಆಂಧ್ರದಲ್ಲಿ ಪಪ್ಪು ಮಾಡ್ತಾರಲ್ಲ ಅದೇ ತರ ನಾವು ಇವು ಆಂಧ್ರ ಸ್ಟೈಲ್ ಪಪ್ಪು, ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿವಿ. ನಮಗೆ ಯಾವ ತರ ಬೇಕಾದ ತರ. ಕರ್ನಾಟಕದಲ್ಲಿ ಆಂಧ್ರದಲ್ಲಿ ಪ್ಯೂರ್ ಬೇಳೆ ಮಾಡ್ತಾರೆ, ಬರೀ ಬೇಳೆ ಮಾಡ್ತಾರೆ ಪಪ್ಪುನ. ನಾವು ಇದಕ್ಕೆ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಪಪ್ಪು ಮಾಡ್ತಿದೀವಿ. ನಿಮ್ಗೆ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. ಈಗ ಏನೇನ್ ಬೇಕಂತ ನೋಡ್ತಾ ಹೋಗೋಣ. ಮೊದಲಿಗೆ ರುಚಿಗೆ ಉಪ್ಪು, ಬೇಳೆನ ತೊಳೆದ್ಬಿಟ್ಟು ಇಟ್ಕೊಂಡಿರೋದು, ಬೆಳ್ಳುಳ್ಳಿ, ಕಾಯಿ ತುರಿ, ಕರ್ಬೇವಿನ ಸೊಪ್ಪು, ಒಂದು ದೊಡ್ಡ ಗಾತ್ರದ ಈರುಳ್ಳಿ, 4 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ನೋಡ್ಬಿಟ್ಟು, ಧನಿಯಾ, ಅರ್ಶಿನದ ಪುಡಿ, ಒಂದೆರಡು ಟೊಮೊಟೊ. ನಿಮಗೆ ಎಷ್ಟು ಹುಳಿ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಒಂದೆರಡು ಜಾಸ್ತಿ ಹಾಕೊಳ್ಳಿ ಟೊಮೊಟೊನ. ಪಾಲಕ್ ಸೊಪ್ಪು ವಿತ್ ಜೊತೆಗೆ ಮೆಂತೆ ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗೆ ಹೆಚ್ಚಿರ್ಬೇಕಲ್ಲ, ದೊಡ್ಡದಾಗೆ ಹೆಚ್ಚಿಟ್ಕೊಳ್ಳಿ. ಇವಾಗ ಹೇಗ್ ಮಾಡೋದಂತ ನೋಡ್ತಾ ಹೋಗೋಣ. ನೋಡಿ, ಇವಾಗ ಹೇಗ್ ಮಾಡೋದಂತ ನೋಡೋಣ. ಒಂದು ಕುಕ್ಕರ್ ತಗೊಂಡಿನಿ. ಕುಕ್ಕರಿಗೆ ನಾವೇನ್ ನೆನ್ಸಿಟ್ಟಿದ್ವಲ್ಲ, ಬೇಳೆನ ತೊಳೆದ್ಬಿಟ್ಟಿಟ್ಟಿದ್ವಲ್ಲ ವಾಶ್ ಮಾಡಿ, ಆ ಬೇಳೆ ಹಾಕೋಣ. ನೆಕ್ಸ್ಟ್ ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ ವಾಶ್ ಮಾಡಿ ಆ ಸೊಪ್ಪು ಹಾಕೋಣ. ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ತೊಳೆದಿಟ್ಟಿರೋದು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಧನಿಯಾ, ಅರ್ಶಿನದ ಪುಡಿ ಒಂದ್ ಸ್ವಲ್ಪ ಅರ್ಶಿನದ ಪುಡಿ, ಧನಿಯಾಗಿಂತ ಒಂದ್ ಸ್ಪೂನ್ ಜಾಸ್ತಿ ಹಾಕಿ, ಕಾಯಿ ತುರಿ. ಕಾಯಿ ತುರಿ ಇದು ಆಪ್ಷನಲ್, ನಿಮಗೆ ಬೇಕಾದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬೇಡ. ನಿಮಗೆ ಇಷ್ಟ ಇಲ್ಲ ಕಾಯಿ ತುರಿ ಅಂದ್ರೆ ಏನ್ ಬೇಕಾಗಲ್ಲ, ಇದು ಆಪ್ಷನಲ್. ಕಾಯಿ ತುರಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ತಿವಿ. ಇವಾಗ ನೀರ್ ಹಾಕೋಣ. ಅದಕ್ಕೆ ನೀರ್ ಎಷ್ಟು ಹಾಕೋಣಪ್ಪ ಅಂದ್ರೆ ಅದು ಎಷ್ಟು ಬೇಕಾಗುತ್ತಲ್ವಾ ನೋಡ್ಬಿಟ್ಟು, ಅದು ಕ್ಲೋಸ್ ಆಯ್ತೋ ಇಲ್ವಾ ಅಂತ ನೋಡ್ಬಿಡಿ. ಕರೆಕ್ಟ್ ನೀವು ಬೇಳೆ ತರ ಸಾಂಬಾರ್ಗಳು ಏನಾದ್ರು ಕುಕ್ಕರಲ್ಲಿ ಮಾಡಕ್ ಇಟ್ಟಿರ್ತೀರಲ್ಲ, ಅದು ಬೇಯಕ್ ಹಾಕ್ತಿರಲ್ಲ, ಅದೇ ಪ್ರಮಾಣಕ್ಕೆ ನೀರ್ ಹಾಕಿ. ಇದು ಜಾಸ್ತಿ ಯಾರಿಗೆ ಯೂಸ್ ಆಗುತ್ತೆ ಅಂದ್ರೆ ಬ್ಯಾಚುಲರ್ಸ್ಗಳು ಇರ್ತಾರಲ್ವಾ ರೂಮಲ್ಲಿ, ಅವರಿಗೆ ಚೆನ್ನಾಗಿ ಯೂಸ್ ಆಗುತ್ತೆ. ಯಾಕಂದ್ರೆ ಎಲ್ಲ ಒಂದ್ರಲ್ಲೇ ಹಾಕಿ ಮಾಡ್ತೀವಲ್ವಾ, ಅದಕ್ಕೋಸ್ಕರ ಅವರಿಗೆ ನಮ್ಮ ಬ್ಯಾಚುಲರ್ಸ್ ಹತ್ರ ಇದಿರೋದಿಲ್ಲ, ಮಿಕ್ಸಿ ಇರೋದಿಲ್ಲ, ನಾವು ಮಿಕ್ಸಿಲಿ ಹಾಕಿ ಮಾಡೋ ಅಡಿಗೆ ಆದ್ರೆ ಕೆಲವೊಂದೊಂದು, ಅದಕ್ಕೋಸ್ಕರ ಇದಾದ್ರೆ ಚೆನ್ನಾಗಿ ಯೂಸ್ ಆಗುತ್ತೆ ಬ್ಯಾಚುಲರ್ಸ್ಗೆ. ಇವಾಗ ಸ್ವಲ್ಪ ಉಪ್ಪುನು ಇವಾಗಲೇ ಬೇಯಕ್ ಹಾಕಿ ಚೆನ್ನಾಗೆಲ್ಲಾನ ಹಾಕಿದ್ರೆ ಎಲ್ಲ ಇದಾಗುತ್ತೆ, ಕರೆಕ್ಟಾಗಿ ಬರುತ್ತೆ. ಇವಾಗ ನಾವು ಕುಕ್ಕರ್ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿಬಿಟ್ಟು ಗ್ಯಾಸ್ ಆನ್ ಮಾಡಿ ಒಂದ್ 4ರಿಂದ 5 ವಿಜಲ್ ಹೊಡ್ಸೋಣ. ಚೆನ್ನಾಗಿ ಬೇಯ್ಬೇಕದು ಮೆತ್ತಗಾಗೋವರೆಗೂ. ಅದಕ್ಕೆ ಒಂದ್ 4ರಿಂದ 5 ವಿಜಲ್ ಹೊಡ್ಸೋಣ. ನೋಡಿ, ಇವಾಗ ನಾವು ಕುಕ್ಕರ್ 4ರಿಂದ 5 ವಿಜಲ್ ಹೊಡ್ಸಕ್ ಇಟ್ಟಿದ್ವಲ್ಲ, ವಿಜಲ್ ಆಗಿದೆ. ಇವಾಗ ಇದು ಪ್ರೆಷರ್ ಎಲ್ಲ ಹೋಗಿದೆ ಅಲ್ವಾ, ಓಪನ್ ಮಾಡೋಣ. ನೋಡಿ, ಇವಾಗ ಹಿಂಗಾಗಿದೆ, ಫುಲ್ಲು ಮೆತ್ತಗಾಗಿರುತ್ತೆ.
ಅದ್ರಲ್ಲಿ ನೀರಿರುತ್ತಲ್ವಾ ನೋಡಿ, ನೀರಿದೆಯಲ್ಲ, ಇದೆಲ್ಲನ ಬಸ್ಕೊಳ್ಳೋಣ. ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ನಾವು ನೀರೆಲ್ಲನ. ಅದ್ರಲ್ಲಿ ಇರ್ತಕ್ಕಂಥದ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ವಿ. ಯಾಕೆಂದ್ರೆ ನಾವ್ ಇದನ್ನ ಮತ್ತೆ ಮಸಿಬೇಕಿರುತ್ತೆ. ಮಸಿಬೇಕಾದ್ರೆ ನೀರಿದ್ರೆ ಚೆನ್ನ ನೀಟಾಗಿ ಮಸಿಯಕ್ ಆಗೋದಿಲ್ಲ ಬೇಳೆನೆಲ್ಲನ. ಅದಕ್ಕೋಸ್ಕರ ನೋಡಿ, ಎಲ್ಲ ನೀರೆಲ್ಲ ಬಸ್ತಿದೆ ಅಲ್ವಾ, ಟ್ರಾನ್ಸ್ಫರ್ ಮಾಡಿದೀವಿ. ಟ್ರಾನ್ಸ್ಫರ್ ಮಾಡಾಗಿದೆ ಅಲ್ಲ, ಇವಾಗ ನಾವ್ ಇದನ್ನ ಮಸಿಯೋಣ. ನಮ್ಮ ಮನೆಯಲ್ಲಿ ನಮ್ಮ ಹತ್ರ ಮಸಿಯೋದಿಕ್ಕೆ ಪಪ್ಕಿತ್ತ ಇದೆ. ನಿಮ್ಮ ಹತ್ರ ಇಲ್ಲ ಅಂದ್ರೆ ಒಂದು ಸ್ಪೂನ್ ಇರುತ್ತಲ್ಲ, ಇದು ಸಾಂಬಾರ್ ಸ್ಪೂನ್ ಇದೆಲ್ಲ, ಸಾಂಬಾರ್ ಸ್ಪೂನ್ ಅಲ್ಲೇ ಇನ್ನೊಂದು ವಿಜಲ್ ಎಕ್ಸ್ಟ್ರಾ ಹೊಡ್ಸಿ ಮಸ್ಕೋಬಹುದು ನೀಟಾಗಿ. ನೋಡಿ, ಸಾಂಬಾರ್ ಸ್ಪೂನಲ್ಲೇ ಹಿಂಗೆ ಕುಕ್ಕರ್ದು ಇದಿರುತ್ತಲ್ವಾ, ಇದಕ್ಕೆ ಹಿಂಗ್ ಮಸಿಬಹುದು ನೀಟಾಗಿ. ಇನ್ನೊಂದು ವಿಜಲ್ ಹೊಡ್ಸಿದ್ರೆ ನಮ್ಮ ಹತ್ರ ಪಪ್ಕಿತ್ತೆ ಇರೋದ್ರಿಂದ ಸಾಕಾಗುತ್ತೆ ವಿಜಲು, ಅದಕ್ಕೋಸ್ಕರ ನಾವು ತೆಗ್ದಿದ್ದೀನಿ. ಬ್ಯಾಚುಲರ್ಸ್ ಏನ್ ಇರ್ತಾರಲ್ವಾ, ನಮ್ಮ ಹತ್ರ ಪಪ್ಕಿತ್ತ ಇಲ್ಲ ಏನಿಲ್ಲಪ್ಪ, ನಾವ್ ಹೆಂಗಪ್ಪ ಇವ್ರು ಏನೇನೋ ಹೇಳ್ತವ್ರೆ ಹೆಂಗ್ ಮಾಡೋದು ಅನ್ಕೋಬೇಡಿ. ಈ ತರ ಮಾಡಿ ಚೆನ್ನಾಗಿರುತ್ತೆ ಪಪ್ಪು, ಟೇಸ್ಟ್ ಇರುತ್ತೆ. ನೋಡಿ, ಮಸ್ತಿದಾಗಿದೆ, ಚೆನ್ನಾಗಿ ಮಸ್ತಿದೆ ನೋಡಿ. ಇವಾಗ ಮಸಿಯೋದೆಲ್ಲ ಆಗಿದೆ ಅಲ್ವಾ. ನಿಮಗೆ ಇದೇನು ಗಟ್ಟಿಗೆ ಬೇಕಂದ್ರೆ ಗಟ್ಟಿನೇ ಇರ್ಲಿ, ನಮಗಿಲ್ಲ ತೆಳ್ಳಗ್ ಬೇಕು ನೀರಾಗ್ಬೇಕು ಸ್ವಲ್ಪನ ಅಂದ್ರೆ ಇದೇನ್ ಬಸ್ ಟ್ರಾನ್ಸ್ಫರ್ ಮಾಡ್ಕೊಂಡಿರ್ತೀವಲ್ಲ ಇನ್ನೊಂದ್ ಪಾತ್ರೆಗೆ, ಅದು ರಸ ಇರುತ್ತಲ್ಲ ಅದನ್ನ ಹಾಕ್ಬಿಡಿ. ನಿಮಗೆ ಎಷ್ಟು ಬೇಕಷ್ಟು ನೋಡಿ. ಇವಾಗ ನಾವು ಸಣ್ಣದಾಗಿ ಒಗ್ಗರಣೆ ಹಾಕೊಳ್ಳೋಣ. ಏನ್ ಬೆಳ್ಳುಳ್ಳಿ ಇತ್ತಲ್ವಾ, ಒಗ್ಗರಣೆ ಕೊಡ್ಬೇಕು ಇದಕ್ಕೆ. ನಿಮಗೆ ಒಗ್ಗರಣೆಗೆ ಎಣ್ಣೆ ಬೇಕಾದ್ರೂ ಹಾಕೋಬಹುದು, ಇಲ್ಲ ತುಪ್ಪ ಬೇಕು ನಿಮಗೆ ಅಂದ್ರೆ ತುಪ್ಪನೂ ಹಾಕೊಳ್ಳಿ. ತುಪ್ಪ ಹಾಕೊಳ್ಳಿ, ಒಗ್ಗರಣೆ ಟೇಸ್ಟ್ ಚೆನ್ನಾಗಿರುತ್ತೆ ಇನ್ನು. ಇದ್ರ ಜೊತೆ ಸ್ವಲ್ಪ ತುಪ್ಪನೂ ಹಾಕೊಳ್ಳಿ, ಟೇಸ್ಟು ಬಹಳ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಕಾದಿದೆ ಅಲ್ವಾ, ಇವಾಗ ಸಾಸಿವೆ ಹಾಕೋಣ. ನೋಡಿ, ಸಾಸಿವೆ ಚಟ್ಪಟ್ ಅಂತ ಸೌಂಡ್ ಬರ್ತಾ ಇದೆ ಈಗ. ನೋಡಿ, ಸಾಸಿವೆ ಬರ್ತಾ ಇದೆ ಅಲ್ವಾ, ಅದ್ರ ಜೊತೆಗೆ ಫುಲ್ ಸಾಸಿವೆ ಚಟ್ಪಟ್ ಅಂತ ಸೌಂಡ್ ಬರೋಕೆ ಮುಂಚೆನೆ ಬೆಳ್ಳುಳ್ಳಿ ಹಾಕ್ಬಿಡೋಣ. ತುಪ್ಪ ಹಾಕಿ ಒಗ್ಗರಣೆಗೆ ಚೆನ್ನಾಗಿರುತ್ತೆ. ಇಲ್ಲ ನಮಗೆ ತುಪ್ಪ ಏನ್ ಬೇಡ, ಒಗ್ಗರಣೆಗೆ ಎಣ್ಣೆನೆ ಬೇಕು ಅಂದ್ರೆ ಎಣ್ಣೆನೆ ಹಾಕಿ, ಏನ್ ಪರವಾಗಿಲ್ಲ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಸಿಡಿತಾ ಇದೆ ಬೆಳ್ಳುಳ್ಳಿ. ನೀವು ಜಡ್ಜ್ಮೆಂಟ್ ಆದ್ರೂ ಹಾಕೋಬೋದು ಬೆಳ್ಳುಳ್ಳಿನ. ಇವಾಗ ನಾವೇನ್ ಪಪ್ಪು ಮಸ್ತಿದ್ವಲ್ಲ, ಇದಕ್ಕೆ ಹಾಕೋಣ.
ನೋಡಿ, ಈಗ ಪಪ್ಪು ರೆಡಿ ಆಗಿದೆ. ನಾವೀಗ ಒಂದು ಸರ್ವಿಂಗ್ ಬೌಲ್ ತಗೊಂಡು ಸರ್ವ್ ಮಾಡೋಣ ಪಪ್ಪುನ. ನೋಡಿ, ಪಪ್ಪು ರೆಡಿ ಆಗಿದೆ. ನಾವೀಗ ಸರ್ವ್ ಮಾಡಿದೀವಿ. ಇದಕ್ಕೆ ಮೇಲ್ಗಡೆ ಒಂದ್ ಸ್ಪೂನ್ ತುಪ್ಪ ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ತುಪ್ಪ ಹಾಕಿದ್ರೆ. ಈರುಳ್ಳಿನೂ ಬೇಕಾದ್ರೆ ನಿಮಗೆ ಆಪ್ಷನಲ್ಲು, ಬೇಕಾದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ಬೇಡ. ಚೆನ್ನಾಗಿರುತ್ತೆ ಟೇಸ್ಟು ಈರುಳ್ಳಿ ಇಟ್ಕೊಂಡ್ ತಿಂದ್ರೆ. ಇದು ಮುದ್ದೆಗೂ ಅನ್ನಕ್ಕೂ ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಸಾಂಬಾರು. ಚಪಾತಿಗೆ ಅಂದ್ರೆ ಒಂದ್ ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ಮುದ್ದೆಗೆ ಅನ್ನಕ್ಕೆ ಆದ್ರೆ ಒಂದ್ ಸ್ವಲ್ಪ ನೀರ್ನಂಗೆ ಮಾಡ್ಕೊಳ್ಳಿ, ಏನು ಆಗಲ್ಲ ಇಲ್ಲ. ಒಂದ್ಸರಿ ಟ್ರೈ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ನಮಗೆ ಹೇಗಿತ್ತು ಅಂತ, ಹೇಗ್ ಬಂತು ಅಂತ ಸಾಂಬಾರು. Thanks for watching my channel.